ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಹಂಗ ಮೊಹರಂ ಸ್ಪೆಷಲ್ ಆಗಿರುವಂತಹ ವಿಶೇಷ ರೆಸಿಪಿಯೊಂದಿಗೆ ಬಂದೇವಿ. ಏನೋ ಮರಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಏನಂತಂದ್ರಿ, ಹೆಚ್ಚಾಗಿ ಇದನ್ನ ಚೊಂಗ್ಯಾ ಜೊತೆ ಮಾಡುವಂತ ಸ್ಪೆಷಲ್ ರೈಸ್ ಬಿರಂಜಿ ರೈಸ್ ನೋಡಂಟಿ.
ಬಿರಂಜಿ ಅನ್ನ ಮಾಡಕತ್ತೇವಿ.
ಚೊಕ್ಕ ಬೆಣ್ಣೆಗ ಮಾಡ್ತಾರ ಇದನ್ನ.
ಹೌದು. ಇದನ್ನ ಮೇನ್ ಮೊಹರಂ ಸ್ಪೆಷಲ್ ಆಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ, ಅದ್ರಾಗ ನಮ್ಮ ಈ ಹುಬ್ಬಳ್ಳಿ ಭಾಗದ ಕಡೆ ಮಾಡ್ತಾರ. ಬೇರೆ ಕಡೆ ಅಂದ್ರ ಬೇರೆ ಭಾಗದೊಳಗ ಇದನ್ನ ಮೊಹರಂ ಸ್ಪೆಷಲ್ ಆಗಿ ಮಾಡ್ತಾರ ಇಲ್ಲ ಅನ್ನುವಂಥದ್ದು ಅಷ್ಟೊಂದು ಗೊತ್ತಿಲ್ಲ. ನಮ್ ಕಡೆ ಮಾತ್ರ ಚೊಂಗ್ಯ ಅದ್ರ ಕೂಡ ಬಿರಂಜಿ ಅನ್ನ ಮಾಡೇ ಮಾಡ್ತಾರ. ಹಿಂಗಾಗಿ ಬರ್ರಿ ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ಇವತ್ತ ಬಿರಂಜಿ ಅನ್ನನ ನೋಡ್ಬಿಡೋಣ ಅಂತ.
ಹಂಗ ಯಾರ್ಯಾರೆಲ್ಲ ವಿಡಿಯೋನ ನೋಡ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋರಿ.
ಫ್ರೆಶ್ ಕೊತ್ತಂಬರಿ.
ಯಾಕೆ ಆಂಟಿ ಅಷ್ಟೇ ನಗಾಕತ್ತೀನಿ?
ಏನಿಲ್ಲ, ಅಡಿಗೆ ಮಾಡೋದ್ ಮಾಡಕತ್ತಿ, ಟೇಸ್ ಟೇಸ್ ಅಂತ ಸೀನಾ ಹೊಡ್ಯಾಕತ್ತೀವ ಅದಕ್ಕೆ.
ಅವು ನಮಗ ನಾನ್ ಸ್ಟಾಪ್ ಒಮ್ಮೆ ಬಂದ್ರೆ ನಾಲ್ಕೈದು ಬರ್ತಾವ. ಎಲ್ಲಾರು ಒಂದ ಸೇರಿ ಕಡಿಮೆ ಆದ್ರೆ ನಾವು ನಾಲ್ಕೈದು ಸೇರಿ. ನೋಡಂಟಿ, ನಮ್ ಕೊತ್ತಂಬರಿ ಬರೇ ಹಾದ್ ಹೋದ್ರನ ಘಮ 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 ಅಂತತಿ.
ಹ್ಮ್ ಎಷ್ಟೊಂದು ಘಮ ಅನ್ನತ ತೋಡೋದು.
ಹೊಲ್ದಾಗಿಂದ
ಹಾ, ಜವಾರಿ ಕೊತ್ತಂಬರಿ ಇದು.
ತಂದಿರ್ತತಲ್ಪ ಮಾರ್ಕೆಟ್ನಾಗಿಂದ ಕೊತ್ತಂಬರಿ ಅಟ ಅದ.
ಮಾರ್ಕೆಟ್ನ್ಯಾಗಿಂದ ತರದು ಅದೊಂಥರ ಹುಲ್ಲು ಹಾಕ್ದಂಗ.
ಆದ್ರೆ ಫುಲ್ ಹಾಕ್ದಂಗ ಕಾಂಗ್ರೆಸ್ ಕಾಂಗ್ರೆಸ್.
ನಾವು ಕಾಂಗ್ರೆಸ್ ಕರೆನ ಅದ, ಕಾಂಗ್ರೆಸ್ ಇದ್ದಂಗ ಅದ ಹುಲ್ಲು, ಕಾಂಗ್ರೆಸ್ ಕಸ ಇದ್ದಂಗ. ಅದ್ರಾಗ ಏನು ವಾಸನೆ ಇರಂಗಿಲ್ಲ, ಘಮ ಇರಂಗಿಲ್ಲ, ಏನ್ ಇರಂಗಿಲ್ಲ.
ಸ್ವಲ್ಪ ಇರಂಗಿಲ್ಲ, ನೋಡಕ್ ದೊಡ್ಡದಿರ್ತೈತಿ. ಅದ 30 ರೂಪಾಯಿ ಅಂಟಿ. ಅವಾಗ ಒಂದಿಷ್ಟ್ ದಿನ ನಡಕ ಬ್ಯಾಸ್ಗ್ಯಾಗ.
ಹಾ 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 ಹಾ
ಅಂಟಿ, ಬಿರಂಜಿ ಅನ್ನ ಮಾಡಾಕ ಮೇನ್ ಬೇಕಾಗಿರೋದು ಬೆನ್ನಿ. ಬೆನ್ನಿ ಒಂದ್ ಪಾವ್ ಕೆಜಿ ಐತಿ ಇದು.
ಹಾ
ಆಮೇಲೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅನ್ನದ ಎಲಿ, ಅಂದ್ರೆ ಕರಿಬೇವು, ಮೆಣಸಿನಕಾಯಿ, ಕೊತ್ತಂಬರಿ.
ಹ್ಮ್ ಹ್ಮ್
ಆಮೇಲೆ ಅದಕ್ಕ ಇದಷ್ಟು ಹುರ್ಕೊಳಕ ಮಸಾಲ.
ಹ್ಮ್ ಆಮೇಲೆ ತಡಿ, ಇದ್ರಾಗ ಏನೇನೈತಿ ಹುರ್ಕೊಳಕ್ ಮಸಾಲ?
ಆಮೇಲೆ ಹುರ್ಯಾಕಂಟಿ ಇದು ಪಲಾವ್ ಎಲಿ, ಚಕ್ಕಿ, ಏಲಕ್ಕಿ, ಲವಂಗ, ಸಾಜಿರಿಗೆ, ಆಮೇಲೆ ಚಕ್ಕರ್ ಮೊಗ್ಗಿ, ಏಲಕ್ಕಿ ಹೇಳಿದಿಲ್ಲ ಅದು, ಧನಿಯಾ, ಇಷ್ಟ ಇದ್ರಾಗದ ಹೊಟ್ಟಿ.
ಹಾ ಹ್ಮ್ ಹ್ಮ್ ಚಕ್ರ ಮಗ್ಗಿ. ಹಾ, ಎಲ್ ಧನಿಯಾ, ಮೆಣಸ್ಕಾಳು. ಹ್ಮ್ ಇವಷ್ಟು ಹುರ್ಯಾಕಿಗಿವು.
ಇದು ಮತ್ತೇನ ಇದು ಹುರ್ಯಾಕ ಮಸಾಲ, ಡ್ರೈ ಮಸಾಲ.
ಹ್ಮ್ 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 ಹ್ಮ್
ಒಗ್ಗರಣೆಗೆ ಗೋಡಂಬಿ, ಆಮೇಲೆ ಕಾಳುಮೆಣಸು, ಪಲಾವ್ ಎಲಿ, ಚಕ್ಕಿ, ಶಾಜೀರಿಗೆ.
ಶಾಜೀರಿಗೆ.
ಅಂದ್ರೆ ಹಾರ್ತ ಅನ್ನೋದಕ್ಕೆ ಅದ್ರಾಗ ಕಟ್ಟೈತಿ ಅಂಟಿ.
ಹ್ಮ್ ಹ್ಮ್
ಫಸ್ಟ್ ಇದನ್ನ ಹುರ್ಕೊಂಡ್ಬಿಡೋಣ ಬರ್ರಿ.
ಹಾ, ಒಲಿ ಉರಿ ಹತ್ತ ಮಾದೇವಿ.
ಒಲಿ ಉರಿ ಹತ್ತೈತಲ್ಲ ಅಂಟಿ, ಈಗ ಮಸಾಲ ಹುರ್ಕೊಂಡ್ಬಿಡೋಣ ನೋಡ್ರಿ
ಹಾ ಹಾ
ಅಂಟಿ.
ಹಾ
ಇದು ಮಸಾಲ ಹುರ್ಕೊಳಕ ಹಾಕ್ತೇನೆ ನೋಡ್ರಿ ಇದ್ರಾಗ.
ಹಾ ಹಾ
ಬಿರಂಜಿ ಅನ್ನಕ್ಕೆ ಐತಲ್ಲ ಅಂಟಿ, ಇದು ಬೇರೆ ಮಸಾಲ ಹಾಕ್ತಾರಲ್ಲ ಅದನ್ನ ಹಾಕಂಗಿಲ್ಲ.
ಹಾ.
ಈ ಡ್ರೈ ಮಸಾಲ ಓನ್ ಆಗಿ ಮಾಡಿ ಹಾಕ್ತಾರಲ್ಲ, ಅದ್ರ ಸಲುವಾಗಿ ಬಿರಂಜಿ ಅನ್ನ ಭಾರಿ ಮಸ್ತ್ ಟೇಸ್ಟ್ ಬರ್ತೈತ್ ನೋಡ್ರಿ.
ಇದಕ್ಕ ಮೇನ್ ಮಸಾಲ ಇವನ್ನ ಹುರ್ಕೊಂಡ್ರ ನಾವ ಆಗ ಕುಟ್ಟಿ ಮಾಡಿದ್ರನ ಚಲೋ, ಇದು ಟೇಸ್ಟ್ ಭಾಳ ಬರ್ತೈತಿ. ರೆಡಿ ಆತ ಮಾದೇವಿ?
ಹಾ, ಕೆಂಪಗಾಗಂಗ ಹುರಿತ್ ನೋಡಂಟಿ.
ಹ್ಮ್
ಇವನ್ನ ಪೌಡರ್ ಮಾಡ್ಬೇಕು ನೋಡಿ.
ಈಗ ಇವನ್ನ ಒಂಥರ ಕುಟ್ಟಿ ಪೂರ್ತಿ ಪೌಡ್ರ್ ಗರಂ ಮಸಾಲ ಮಾಡ್ತೇವಲ್ಲ, ಹಂಗ ಪೂರಾ ಪೌಡ್ರ್ ಆಗ್ಬೇಕಿದು.
ಬಿರಂಜಿ ಅನ್ನೋದ್ ಮಸಾಲೆ ರೆಡಿ ಆತ್ಮದೇವಿ.
ಎಷ್ಟು ಘಮ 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 ಅಂತತ್ ನೋಡ.
ಎಷ್ಟೊಂದು ಘಮ ಬರ್ತದ ನೋಡಿ. ಇವಾಗ ಜಸ್ಟ್ ಹುರಿದು ಕುಟ್ಟಿದ್ಯಲ್ಲ, ಅಷ್ಟೊಂದು ಫ್ಲೇವರ್ಫುಲ್ ಆಗೈತೆ ಅದು.
ಇದನ್ನ
ಬೆಣ್ಣಿ, ಒಗ್ಗರಣೆಗೆ ಜೀರಿಗೆ, ಶಾಜೀರ್ಗಿ, ಪಲಾವ್ ಎಲಿ, ಗೋಡಂಬಿ, ಸ್ಟಾರ್ ಹೂವು, ಚಕ್ಕೆ, ಆಮೇಲೆ ಮೆಣಸ್ಕಾಳು, ಏಲಕ್ಕಿ, ಲವಂಗ. ಹಿಂಗ್ ಕುಂತ್ರ ಏಕ ಇದು ಬರತೈತಿ. ಒಗ್ಗರಣೆಗೆ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಪಲಾವ್ ಎಲಿ, ಆಮೇಲೆ ಸಿಪ್ಪಿ ಸುಲ್ದಂತ ಬೆಳ್ಳುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕುಟ್ಟಿರುವಂತ ಮಸಾಲ ಪುಡಿ, ತೊಳೆದಿಟ್ಕೊಂಡಿರುವಂತ ಜೀರಾ ರೈಸ್, ನೀರು.
ಪಲಾವ ಆದ್ರೂ ಪಲಾವ್ ಜಾನಿ ಎಲ್ಲ ಹಾಕಂಗಿಲ್ಲ ನೋಡಂಟಿ ಇದಕ್ಕೆ. ಬರೇ ಡ್ರೈ ಮಸಾಲ ಒಂದೇ ಪಲಾವ್ ಜಾನಿ ಹಾಕೋದಲ್ಲ.
ಪಲಾವ ಬೇರೆ, ಪಲಾವ್ ನಾವು ಎಣ್ಣೆ ಅಥವಾ ತುಪ್ಪ, ಸ್ವಲ್ಪ ತುಪ್ಪ ಹಾಕಿ ಮಾಡ್ತೇವೆ. ಇದು ಪೂರ್ತಿ ಬೆಣ್ಣೆ ಒಳಗಾಗೋದಿಲ್ಲ, ಟೇಸ್ಟೇ ಬೇರೆ ಆಗ್ಬಿಡ್ತೈತಿ ಇದ್ರದ್ದು.
ಹಾ.
ಈಗ ಇದು ಬಾಯಿ ಮುಚ್ಚಿ ಬಿಡ್ತಾನೆ, ಕುದಿ ಬರ್ಲಿ ಸ್ವಲ್ಪ.
ರೆಡಿ ಆತನ್ವಾ ಆಂಟಿ?
ಹಾ, ರೆಡಿ ಆತು. ಈ ಮುರ್ಕೋಬೇಕು ನೋಡುವ ನೀರು.
ಹ್ಮ್
ಅಕ್ಕ ಉರಿ ಹೊರಗಿರ್ತಾನಿ, ಕಿಚ್ಚದ ಮ್ಯಾಲ ಬೆಂಕೊಂದು ಬೇಯ್ತೈತೆ.
ಹ್ಮ್ ನೀರೆಲ್ಲ ಮುರ್ಕೊಂತನ್ವಾ ಆಂಟಿ? ಇದು ಅನ್ನ ರೆಡಿ ಆತನ?
ಮುರ್ಕೊಳತತಿ. ಈಗ ಮ್ಯಾಲ ಸ್ವಲ್ಪ ಕೊತ್ತಂಬರಿ ಹಾಕ್ತಾನೆ. ಹಂಗ ಇದು ಬೆಣ್ಣೆ ಮ್ಯಾಲ ಒಂದಿಟ್ಟು ಹಿಂಗ ಹಾಕ್ಬಿಟ್ರ ಮಸ್ತ್ ಫ್ಲೇವರ್ ಬರ್ತತಿ ಇದು. ಅನ್ನ ರೆಡಿ ಆತ್ ನೋಡ್ ಮಾದೇವಿ, ಬಿರಂಜಿ ಅನ್ನ.
ಹ್ಮ್ ಹ್ಮ್ ಬಿರಂಜಿ ರೈಸ್ ಘಮ ಸೂಪರ್ ಐತ್ ನೋಡ್.
ಹೆಗಲ್ ತೊಳೆದು ಬಿಡ್ತಾನಿ. ಎಷ್ಟೊಂದು ಘಮ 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 ಅಂತ ನೋಡೋದು.
ಹ್ಮ್
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಉಡ್ಸಮ್ಮ, ಶಿವಳ್ಳಿ ದುರ್ಗಮ್ಮ, ಬಾಣತೆಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾ ದೇವ್ರಿಗೂ ನೈವೇದ್ಯ ಮುಟ್ತೀವಿ. ನಂಗೆ ಮೊಸರು ಹಚ್ಬಿಡ. ಹೆಂಗಾಯ್ತು ಮದೇವಿ ಅನ್ನ? ಬಿರಂಜಿ ಅನ್ನ.
ಮಸ್ತ್ ಆಗೈತೆ ಆಂಟಿ.
ಹಾ.
ಬೆಣ್ಣಿ ಫ್ಲೇವರ್, ಮಸಾಲ ಫ್ಲೇವರ್ ಭಾರಿ ಅಂದ್ರೆ ಭಾರಿ ಆಗೈತೆ ನೋಡಿ.
ಹಾ, ಉತ್ತರ ಕರ್ನಾಟಕದ ಸ್ಪೆಷಲ್, ಅದ್ರಾಗ ಮೊಹರಂ ಸ್ಪೆಷಲ್ ಬಿರಂಜಿ ಅನ್ನ ರೆಡಿ ಆಗೈತಿ. ಹಂಗೈತಿ ಮದೇವಿ?
ಮಸ್ತ್ ಆಗೈತೆ ಆಂಟಿ.
ಹಾ, ತುಪ್ಪದ ಫ್ಲೇವರ್, ಇದು ಬೆಣ್ಣೆ ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಬರತ್ತ ಇದ್ರಾಗ. ಮಸ್ತ್ ಆಗೈತೆ.
ಭಾರಿ ಆಗೈತೆ.
<laughs> ಸ್ನೇಹಿತರೆ, ಯಾರಿಗೆಲ್ಲ ಬಿರಂಜಿ ಅನ್ನ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.